ನಮಸ್ಕಾರ, ನಾನು ಆರ್ ಧರ್ಮಸೇನ, ಮಾಜಿ ವಿಧಾನ ಪರಿಷತ್ ಸದಸ್ಯ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮುಖ್ಯ ವಕ್ತಾರ ಹಾಗೂ ರಾಜ್ಯ ಎಸ್ ಸಿ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿ ಏನು ಕಳೆದ ದಿನಗಳಲ್ಲಿ ನಡೆದಿರ್ತಕ್ಕಂಥ ಗುಲ್ಬರ್ಗಾದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಅವಮಾನ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಇದು ಎಲ್ಲಿವರೆಗೆ ನೀವು ದಲಿತರನ್ನ ಸಹಿಸ್ಕೊಳ್ಳೋದಿಲ್ಲ, ದಲಿತರನ್ನ ಸಹಿಸ್ಕೊಳ್ಳದೇ ಇರೋದ್ರಿಂದ ನೀವು ಅಂಬೇಡ್ಕರ್ ಅವರ ಪ್ರತಿಮೆಗೆ ಈ ಥರ ಅಪಮಾನ ಮಾಡ್ತಕ್ಕಂಥ ಕೆಲಸ ಆಗಿರೋದು ಅಂತೇಳಿ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಈ ಒಂದು ವಿಚಾರವನ್ನು ಖಂಡನೆಯನ್ನು ಮಾಡ್ತಾ ಕೂಡಲೇ ತಪ್ಪಿತಸ್ಥರಿಗೆ ತುಂಬ ದೊಡ್ಡ ಶಿಕ್ಷೆಯನ್ನು ಕೊಡಿ. ಯಾಕೆ ಅಂತ ಹೇಳಿದ್ರೆ, ನೀವು ಸಣ್ಣ ಪುಟ್ಟ ಎಫ್ ಐ ಆರ್ ಹಾಕೋದು, ಅವ್ರಿಗೆ ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ಅದನ್ನು ನಾನು ಸಮಾಜದಲ್ಲಿ ಇದು ಪರಿವರ್ತನೆ ಆಗೋದಿಲ್ಲ. ಅವ್ರಿಗೆ ಅಂಬೇಡ್ಕರ್ ಅವ್ರ ವಿಚಾರ ಇರ್ಬೋದು, ದಲಿತರ ವಿಚಾರ ಇರ್ಬೋದು, ಇದು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಗಡೀಪಾರು ಮಾಡ್ತಕ್ಕಂಥದ್ದು ಮತ್ತು ಸರ್ಕಾರಿಯ ಸವಲತ್ತುಗಳನ್ನು ನಿಲ್ಲಿಸ್ತಕ್ಕಂಥದ್ದು, ಇದು ಮಾಡಿದಾಗ ಸ್ವಲ್ಪ ಅವ್ರಿಗೆ ಎಚ್ಚೆತ್ಕೊಳ್ತಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಸೊ ಇದನ್ನು ಹೊಸ ದಿಕ್ಕಿನಲ್ಲಿ ತಾವು ಸರ್ಕಾರ ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಥರ ಎಲ್ಲ ಆಗೋದಕ್ಕೆ ಬಿಡಬಾರ್ದು. ಇದು ನನ್ನ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಮಾನ್ಯ ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಸಿ ಎಂ ಸಾಹೇಬರಿಗೆ ನಾನು ಅತ್ಯಂತ ಕ ವಿನಯಪೂರ್ವಕವಾಗಿ ನಾನು ಕೇಳ್ತಾ ಇದ್ದೇನೆ. ಇದು ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ, ಇದು ನಮ್ಮ ದಲಿತರ ಅಭಿಪ್ರಾಯ ಆಗಿದೆ. ತಾವು ಕೂಡಲೇ ಅವ್ರನ್ನ ಈ ರಾಜ್ಯದಲ್ಲೇ ಇರಿಸ್ಬೇಡಿ ಅಂಥವ್ರನ್ನ, ಅಂಥವ್ರಿಂದ ಏನೂ ಆಗಬೇಕಾಗಿಲ್ಲ. ಸಮಾಜದಲ್ಲಿ ಒಂದು ಕಲುಷಿತ ವಾತಾವರಣ ಮಾಡ್ತಕ್ಕಂಥದ್ದು ಮತ್ತು ದಲಿತರಿಗೆ ಅಪಮಾನ ಮಾಡ್ತಕ್ಕಂಥದ್ದು ಯಾವ ಕ್ರಮ ತೆಗೆದುಕೊಂಡ್ರೆ ಇದು ಕಡಿಮೆ ಮಾಡ್ಬೋದು ಅಥವಾ ಆಗದೇ ಇರಂಗೆ ನೋಡ್ಬೋದು ಅನ್ನೋದ್ರ ಬಗ್ಗೆ ತಾವು ಎಚ್ಚರಿಕೆ ವಹಿಸಬೇಕು. ಅವ್ರನ್ನ ಕೂಡಲೇ ಬಂಧಿಸಬೇಕು ಮತ್ತು ಅವ್ರಿಗೆ ಸೂಕ್ತವಾದಂಥ ಶಿಕ್ಷೆಗಳನ್ನು ಮಾಡಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೀನಿ. ನಮಸ್ಕಾರ.